ನಂದಿನಿ ಭಾಗ -6ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಕೋಪದಿಂದ ಮನೆಗೆ ಬಂದ ಪ್ರದೀಪ್ ತನ್ನ ಫೋನನ್ನು ತೆಗೆದು ಮಿರರ್ಗೆ ಹಾಕಿ ಒಡೆದನು. ಆ ಏಟಿಗೆ ಮಿರರ್ನ ಜೊತೆಗೆ ಫೋನು ಸಹ ಒಡೆದು ಹೋಯಿತು. ನಿವೇದಿತ ತಂಗಿ ನಂದಿನಿನಾ? ಏನು ನಡೆಯಬಾರದೆಂದು ಅಂದುಕೊಂಡೆನೋ ಅದೇ ನಡೆಯಿತು ಎಂದು ನಂದಿನಿಗೆ ಮದುವೆ ಆಗಿದೆ ಎನ್ನುವ ವಿಷಯವನ್ನ ಅವನಿಂದ ಜೀರ್ಣಿಸಿಕೊಳ್ಳಲಾಗುತ್ತಿಲ್ಲ. ನಂದಿನಿ ಗೌತಮ್ ಪಕ್ಕದಲ್ಲಿರುವುದು ಕಣ್ಣ ಮುಂದೆ ಬರುತ್ತಿದ್ದರೆ ನೋ, ಅವರಿಬ್ರು ಜೊತೆಯಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ನಂದಿನಿ, ನೀನು ನನಗೆ ಮಾತ್ರ ಸ್ವಂತ ಎಂದು ಗಟ್ಟಿಯಾಗಿ ಕಿರುಚಿ ವಿಸ್ಕಿ ಬಾಟಲ್ ತೆಗೆದು ಗಟಗಟನೆ ಕುಡಿದು ಖಾಲಿ ಬಾಟಲನ್ನು ನೆಲಕ್ಕೆ ಹಾಕಿ ಒಡೆದನು. ನಿನ್ನನ್ನ ಮದುವೆ ಮಾಡಿಕೊಳ್ಳಲೆಂದು ನಾನು ಬಂದರೆ ನೀನು ಅವನನ್ನ ಮದುವೆ ಮಾಡಿಕೊಳ್ಳುತ್ತೀಯಾ ಎಂದು ಒಡೆದು ಹೋದ ಮಿರರ್ಗೆ ಮತ್ತೆ ಜೋರಾಗಿ ಹೊಡೆದಾಗ ಕೈನಿಂದ ರಕ್ತ ಸೋರುತ್ತಿದೆ. ನನ್ನ ರಕ್ತದ ಮೇಲೆ ಆಣೆ ಮಾಡಿ ಹೇಳುತ್ತಿದ್ದೀನಿ, ನಂದಿನಿ ನನ್ನವಳು, ನನ್ನಿಂದ ನಿನ್ನನ್ನು ಯಾರೂ ಕಾಪಾಡಲು ಆಗುವುದಿಲ್ಲ ಗೌತಮ್ ಎಂದು ಮತ್ತಾಗಿ ಹೇಳುತ್ತಾ ಹಾಗೇ ಬೆಡ್ ಮೇಲೆ ಬಿದ್ದೋದನು. ಮನೆಗೆ ಬಂದಿದ್ದ ಶಿವರಾಮ್, ಶಾರದಾ, ಪ್ರಿಯಾ ಪ್ರದೀಪ್ ಪರಿಸ್ಥಿತಿಯನ್ನು ನೋಡಿ ಶಾಕಾದರು. ರೂಮೆಲ್ಲ ಒಡೆದು ಹೋದ ಗಾಜಿನ ಚೂರುಗಳು, ಫೋನ್ ಒಡೆದು ಹೋಗಿರುವುದು, ಹಗಲಲ್ಲೇ ಕುಡಿದಿರುವುದು, ಯಾವುದೋ ವಿಷಯಕ್ಕೆ ಚೆನ್ನಾಗಿ ಹರಟಾಗಿದ್ದಾನೆ ಎಂದು ಅರ್ಥವಾಯಿತು ಶಿವರಾಮ್ಗೆ. ಶಾರದಾ ಅಳುತ್ತಾ ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡಳು. ಅಲ್ಲಿ ಚೆನ್ನಾಗಿಯೇ ಇದ್ದ ಅಲ್ವೇನ್ರಿ, ಇದ್ದಕ್ಕಿದ್ದಂಗೆ ಏನಾಯಿತು ಇವನಿಗೆ ಎಂದು ತುಂಬಾ ದುಃಖ ಪಡುತ್ತಿದ್ದಾಳೆ ಶಾರದಾ. ಸ್ವಲ್ಪ ಹೊತ್ತು ಅವನನ್ನ ಬಿಟ್ಟು ಬಿಡು, ಅವನು ಎದ್ದ ಮೇಲೆ ಮಾತನಾಡಬಹುದು, ರೂಮೆಲ್ಲ ಕ್ಲೀನ್ ಮಾಡಿ ಇಡು ಅಂತ ಹೇಳಿ ತನ್ನ ರೂಮ್ಗೆ ಹೊರಟು ಹೋದನು ಶಿವರಾಮ್. ಮನೆಗೆ ಬಂದು ಆಫೀಸಿಗೆ ಹೊರಡುತ್ತಿರುವ ಗೌತಮ್ಗೆ ಅಡ್ಡಲಾಗಿ ನಿಂತಳು ನಂದಿನಿ. ಲಂಚ್ ಟೈಮ್ ಆಗಿದೆ, ಊಟ ಮಾಡಿ ಹೋಗಿ ಎಂದಳು. ಈಗಲೇ ಲೇಟಾಗಿದೆ, ಮೀಟಿಂಗ್ ಇದೆ, ಹೋಗ್ಬೇಕು, ದೂರ ಸರಿ ಎಂದನು ಗೌತಮ್ ಬೇಸರದಿಂದ. ನೀವು ಡೈಲಿ ಹೀಗೆ ಮಾಡ್ತಿದ್ದೀರಾ, ಇವತ್ತು ನೀವು ಊಟ ಮಾಡದೆ ಇಲ್ಲಿಂದ ಕದಲಕ್ಕೆ ಬಿಡಲ್ಲ ಎಂದಳು ಕೈಗಳು ಚಾಚಿ. ಗ್ರಾನಿ ನಮ್ಮನ್ನೇ ನೋಡುತ್ತಿದ್ದಾಳೆ, ಜಾಸ್ತಿ ಓವರ್ ಮಾಡದೆ ಪಕ್ಕಕ್ಕೆ ಸರಿ ಎಂದು ಗೌತಮ್ ಹೇಳಿದರು. ನಂದಿನಿ ಹಾಗೇ ಇದ್ದಿದ್ದರಿಂದ ಅವಳನ್ನ ಎತ್ತುಕೊಂಡು ಹೋಗಿ ಸೋಫಾದಲ್ಲಿ ಬೀಳಿಸಿ ಹೊರಟು ಹೋದನು. ಸುಶೀಲಮ್ಮ ನಗುತ್ತಿದ್ದರೆ, ಅಮ್ಮಮ್ಮ ನಿನಗೆ ನಗು ಬರ್ತಿದೀಯಾ? ನಿಜವಾಗಿ ಗೌತಮ್ ನಿಮ್ಮ ಮೊಮ್ಮಗನೇನಾ? ಮನೆಯಲ್ಲಿ ಎಲ್ಲರೂ ಇಷ್ಟು ಕೂಲಾಗಿ ಇರ್ತಾರೆ, ಅವರು ಮಾತ್ರ ಯಾವಾಗಲೂ ಕಸ್ಸು ಬುಸ್ಸು ಅಂತಿರ್ತಾರೆ ಎಂದಳು ಮುಖ ಮುನಿಸಿಕೊಂಡು. ಅವನ ಪರಿಸ್ಥಿತಿ ಅಂಥದ್ದು, ಬರ್ತಾ ಬರ್ತಾ ನಿನಗೇ ಅರ್ಥವಾಗುತ್ತೆ ಬಿಡು.
ಅವನು ಊಟ ಮಾಡದೆ ಹೋದನೆಂದು ನಿನಗೆ ಬೇಸರವಾಗಿದೆಯಾ ಎಂದಳು ಸಣ್ಣಗೆ ನಗುತ್ತಾ. ಆ ರೀತಿ ಏನೂ ಇಲ್ಲ ಎಂದಳು ಮೆಲ್ಲಗೆ. ಹುಚ್ಚು ಹುಡುಗಿ, ನನಗೆ ಗೊತ್ತಿಲ್ವಾ? ಒಂದು ಕೆಲಸ ಮಾಡು, ಕ್ಯಾರಿಯರ್ ತೆಗೆದುಕೊಂಡು ಹೋಗು, ಅವನು ತಿನ್ನುವ ತನಕ ಇದ್ದು ಬಾ ಎಂದಳು ಸುಶೀಲಮ್ಮ ಅವಳ ತಲೆ ಮೇಲೆ ಸವರುತ್ತ. ಆಯ್ತು ಅಮ್ಮಮ್ಮ ಎಂದು ಎದ್ದು ಜೈರಾಮ್ರವರಿಗೆ ಊಟ ತಿನ್ನಿಸುವುದಕ್ಕೆ ಹೋದಳು. ಜೈರಾಮ್ರವರನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಲು ರಾಮುಗೆ ಹೇಳಿ ಕಾರಿನಲ್ಲಿ ಗೌತಮ್ ಆಫೀಸಿಗೆ ಹೊರಟಳು. ನಂದಿನಿಯನ್ನು ನೋಡಿ, ಲೋ ತಂಗಿ ಬರ್ತಿದಳೋ ಎಂದನು ಶಶಿ. ಯಾವ ತಂಗಿನೋ ಎಂದನು ಗೌತಮ್ ಫೈಲ್ಸ್ ನೋಡುತ್ತಾ. ನಿನಗೆ ಎಷ್ಟು ಜನ ಹೆಂಡತಿಯರು ಇದ್ದಾರೋ? ಗೌತಮ್ ತಲೆ ಎತ್ತಿ ನೋಡಿದನು. ಒಳಕ್ಕೆ ಬರುತ್ತಿದ್ದ ನಂದಿನಿಯನ್ನು ನೋಡಿ, ಇದೇನು ಡೈರೆಕ್ಟಾಗಿ ಆಫೀಸಿಗೆ ಬರ್ತಿದ್ದಾಳೆ ಅಂತ ಅಂದುಕೊಳ್ಳುತ್ತಿದ್ದಂಗೆ, ಎಕ್ಸ್ಕ್ಯೂಸ್ ಮೀ ಎಂದಳು ನಂದಿನಿ ನಗುತ್ತಾ. ಬನ್ನಿ ಸಿಸ್ಟರ್ ಎಂದು ಎದ್ದು ನಿಂತುಕೊಂಡನು ಶಶಿ. ಗೌತಮ್ ಅವಳ ಕಡೆ ನೋಡಿ, ಯಾಕೆ ಬಂದೆ ಎಂದನು. ಲಂಚ್ ಬಾಕ್ಸ್ ತೆಗೆದುಕೊಂಡು ಬಂದೆ ಎಂದಳು ಮೆಲ್ಲಗೆ. ಲಂಚ್ ಬಾಕ್ಸಾ? Thanks sister, ಆಗಲಿಂದ ತುಂಬ ಹೊಟ್ಟೆ ಹಸಿಯುತ್ತಿತ್ತು, ನಡೆಯೋ ತಿನ್ನೋಣ ಎಂದು ಮುಂದಕ್ಕೆ ಕದಲಿದನು. ಏನಕ್ಕೆ ತೆಗೆದುಕೊಂಡು ಬಂದೆ? ಈ ಹೊಸ ಅಭ್ಯಾಸವೇನು ಎಂದನು ಗೌತಮ್ ಮಿನಿ ಹಾಲ್ ಕಡೆ ನಡೆಯುತ್ತಾ. ನೀವು ಊಟ ಮಾಡದೆ ಬಂದರೆಂದು ಅಮ್ಮಮ್ಮ ದುಃಖ ಪಡುತ್ತಿದ್ದಳು, ಅದಕ್ಕೆ ತೆಗೆದುಕೊಂಡು ಬಂದೆ ಎಂದಳು. ಓ, ಅಂದ್ರೆ ನೀನು ದುಃಖ ಪಡ್ತಿಲ್ವಾ ಎಂದು ಗೌತಮ್ ಹೇಳಿದಾಗ ತಲೆ ಎತ್ತಿ ಅವನ ಕಡೆ ನೋಡಿದಳು. ಅವನು ಅವಳ ಕಡೆ ನೇರವಾಗಿ ನೋಡುತ್ತಿದ್ದುದರಿಂದ ತಲೆ ತಿರುಗಿಸಿಕೊಂಡಳು. ಆಫೀಸ್ ಸ್ಟಾಫ್ ಎಲ್ಲ ಅವರನ್ನ ನೋಡಿ ಪಿಸುಗುಟ್ಟುಕೊಳ್ಳುತ್ತಿದ್ದರು. ಅದನ್ನು ಗಮನಿಸಿದ Gautam, hello everybody, introduce a special person ಎಂದು ನಂದಿನಿ ಕಡೆ ನೋಡಿ, she is my wife Nandini ಎಂದನು ನಗುತ್ತಾ. ನಂದಿನಿ ಮುಖ ಸಂತೋಷದಿಂದ ಹೊಳೆಯುತ್ತಿತ್ತು. ಹಾಯ್ ಮ್ಯಾಮ್ ಎಂದು ಎಲ್ಲರೂ ಬಂದು ಪರಿಚಯ ಮಾಡಿಕೊಂಡರು. ನೀವು ತುಂಬ ಕ್ಯೂಟಾಗಿ ಇದ್ದೀರಾ ಮ್ಯಾಮ್, ನಿಮ್ಮಿಬ್ಬರದು ಸೂಪರ್ ಜೋಡಿ ಎಂದು ಹೇಳುತ್ತಿದ್ದರೆ ನಂದಿನಿ ನಾಚಿಕೆಯಿಂದ ಗೌತಮ್ ಕಡೆ ನೋಡಿದಳು. ಗೌತಮ್ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲದೆ ಬಲವಂತವಾಗಿ ನಗುತ್ತಿದ್ದನು. ಅವನ ಮುಖ ನೋಡಿದ ತಕ್ಷಣ ನಂದಿನಿಯ ಮುಖದಲ್ಲಿದ್ದ ನಗು ಮಾಯವಾಯಿತು. ಓಕೆ ಗಾಯ್ಸ್, ಕ್ಯಾರಿ ಆನ್ ಎಂದು ಹೇಳಿ ಮಿನಿ ಹಾಲ್ಗೆ ಹೋಗಿ ಕುಳಿತುಕೊಂಡನು. ನಂದಿನಿ ಇಬ್ಬರಿಗೂ ಪ್ಲೇಟ್ಸ್ನಲ್ಲಿ ಊಟ ಬಡಿಸಿ ಕುಳಿತುಕೊಂಡಳು. ವಾವ್, ನನಗೆ ಇಷ್ಟವಾಗಿರುವ ಚಿಕನ್ ಫ್ರೈ ಎನ್ನುತ್ತಾ ಟೇಸ್ಟ್ ಮಾಡಿ ಅಮ್ಮ ನೆನಪಿಗೆ ಬಂದಳು. ಯಾರು ಮಾಡಿದ್ದು ಸಿಸ್ಟರ್ ಎಂದು ಶಶಿ ಕೇಳಿದನು. ನಾನೇ ಮಾಡಿದ್ದು, ಚೆನ್ನಾಗಿದೆಯಾ ಅಣ್ಣ ಎಂದು ಕೇಳಿದಳು ನಂದಿನಿ.
ತುಂಬ ಚೆನ್ನಾಗಿದೆ ಎಂದು ಗೌತಮ್ ಕಡೆ ನೋಡಿ, ನಮ್ಮ ಗೌತಮ್ ತುಂಬ ಅದೃಷ್ಟವಂತನು ಎಂದನು ನಗುತ್ತಾ. ಗೌತಮ್ ಸೈಲೆಂಟ್ ಆಗಿ ತಿನ್ನುತ್ತಿದ್ದರೆ, ನೀವು ತಿನ್ನಿ ಸಿಸ್ಟರ್ ಎಂದನು ಶಶಿ. ನಾನು ಮನೆಗೆ ಹೋದ್ಮೇಲೆ ತಿಂತೀನಿ, ನೀವು ತಿನ್ನಿ ಎಂದಳು. ತಿನ್ನು, ಇಲ್ಲ ಅಂದ್ರೆ ನಮಗೆ ದೃಷ್ಟಿ ತಗುಲುತ್ತೆ ಎಂದು ವ್ಯಂಗ್ಯವಾಗಿ ಹೇಳಿದ ಗೌತಮ್ ಮಾತುಗಳಿಗೆ, ನಿನ್ನ ಮೇಲೆ ಪ್ರೀತಿಯಿಂದ ಲಂಚ್ ತೆಗೆದುಕೊಂಡು ಬಂದಳಲ್ಲ, ನೀನು ಪ್ರೀತಿಯಿಂದ ತಿನ್ನಿಸು, ತಿನ್ನುತ್ತಾಳೆ ಎಂದನು ಶಶಿ. ಗೌತಮ್ ಶಶಿ ಕಡೆ ನೋಡಿದನು. ತಿನ್ನಿಸು ಅಂದರೆ ನನ್ನ ಕಡೆ ನೋಡುತ್ತೀಯೇನೋ, ಮೊದಲು ತಿನ್ನಿಸು ಎಂದನು. ಪರವಾಗಿಲ್ಲ ಅಣ್ಣ, ನೀವು ತಿನ್ನಿ ಎಂದಳು. ಗೌತಮ್ ಅನ್ನವನ್ನು ಕಲಸಿ ಅವಳ ಬಾಯಿ ಹತ್ತಿರ ಇಟ್ಟು ತಿನ್ನು ಎಂದನು. ನಂದಿನಿ ಆಶ್ಚರ್ಯದಿಂದ ನೋಡಿ ಬಾಯಿ ತೆರೆದಳು. ಗೌತಮ್ ತಿನ್ನಿಸಿದ್ದರಿಂದ ಅವಳ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಆ ಕಣ್ಣೀರು ಗೌತಮ್ ನೋಟವನ್ನು ದಾಟಿ ಹೋಗಲಿಲ್ಲ. ಗೌತಮ್ ನಂದಿನಿಗೆ ತಿನ್ನಿಸುತ್ತಾ ತಾನೂ ತಿನ್ನುತ್ತಿದ್ದರೆ ಶಶಿ ತನ್ನಲ್ಲಿ ತಾನೇ ನಗುದುಕೊಳ್ಳುತ್ತಾ ಊಟ ಮಾಡಿದನು. ಸಿಸ್ಟರ್, ತುಂಬಾ ದಿನಗಳ ನಂತರ ಬಾಯಿಗೆ ಒಳ್ಳೆ ರುಚಿ ತಗುಲಿತು ಎಂದನು ನಗುತ್ತಾ. ಅವರು ತಿಂದ ನಂತರ ಎಲ್ಲವನ್ನೂ ಜೋಡಿಸಿಕೊಂಡು ದಿನ ನಾನೇ ತೆಗೆದುಕೊಂಡು ಬರುತ್ತೇನೆ, ನಿಮಗೆ ಇಷ್ಟವಾಗಿರವು ಹೇಳಿದರೆ ಅದನ್ನೇ ಮಾಡಿಕೊಂಡು ಬರುತ್ತೇನೆ ಎಂದು ಹೇಳಿದ ನಂದಿನಿಯ ಮಾತುಗಳು ಶಶಿಗೆ ತುಂಬಾ ಹ್ಯಾಪಿಯಾಗಿ ಅನಿಸಿತು. ಗೌತಮ್ ಕಡೆ ನೋಡಿ ಹೋಗಿ ಬರ್ತೀನಿ ಎಂದಳು. ಗೌತಮ್ ಮುಖ ತಿರುಗಿಸಿಕೊಂಡು ನೋಡುತ್ತಿದ್ದರೆ ಬಾಯಣ್ಣ ಎಂದು ಸಣ್ಣದಾಗಿ ನಗುತ್ತಾ ಹೇಳಿ ಹೊರಟು ಹೋದಳು ನಂದಿನಿ. ಲೋ, ಆ ಹುಡುಗಿಯನ್ನು ನೋಡುತ್ತಿದ್ದರೆ ನಿನ್ನ ಮೇಲೆ ಪ್ರೀತಿ ಕ್ಲಿಯರ್ ಆಗಿ ಕಾಣಿಸುತ್ತಿದೆ ಕಣ. ನಿನ್ನಂತ ಮೋನಾರ್ಕ್ ಮೇಲೆ ಇಷ್ಟು ಬೇಗ ಪ್ರೀತಿ ಹುಟ್ಟಿದೆ ಅಂದರೆ ನಂಬಕ್ಕೆ ಆಗ್ತಿಲ್ಲ ಕಣೋ ಎಂದನು ಆಲೋಚನೆ ಮಾಡುತ್ತಾ. ಪ್ರೀತಿನೂ ಇಲ್ಲ, ಪ್ರೇಮನೂ ಇಲ್ಲ, ಎಲ್ಲ ನಟನೆ. ನೀನು ಜಾಸ್ತಿ ಯೋಚನೆ ಮಾಡದೆ ಕೆಲಸ ನೋಡು ಎಂದನು ಗೌತಮ್. ಇಲ್ಲ ಕಣೋ, ನಂದಿನಿಯನ್ನ ನೋಡಿದರೆ ಆ ರೀತಿ ಅನಿಸುವುದಿಲ್ಲ. ನೀನೇ ಅನಾವಶ್ಯಕವಾಗಿ ಆ ಹುಡುಗಿಗೆ ನೋವು ಮಾಡ್ತಿದೀಯ ಎನ್ನುತ್ತಾ ವರ್ಕ್ನಲ್ಲಿ ಮಗ್ನನಾದನು. ನಶೆ ಇಳಿದು ಎದ್ದು ತಲೆ ಹಿಡಿದುಕೊಂಡು ಕುಳಿತುಕೊಂಡನು ಪ್ರದೀಪ್. ನಂದಿನಿಯ ರೂಪ ಅವನ ಕಣ್ಣೆದುರು ಕಾಣಿಸಿಕೊಂಡು ಹುಚ್ಚಿಡಿದಂತೆ ಅನಿಸುತ್ತಿದ್ದರೆ ಹಾ ಎಂದು ಜೋರಾಗಿ ಕಿರುಚಿದನು. ಆ ಸೌಂಡಿಗೆ ಶಿವರಾಮ್ ಶಾರದಾ ಓಡೋಡಿ ಬಂದರು. ಪ್ರದೀಪ್, ಏನಾಯ್ತಪ್ಪ ಎಂದು ಗಾಬರಿಯಿಂದ ಕೇಳಿದಳು ಶಾರದಾ. ಪ್ಲೀಸ್ ಅಮ್ಮ, ನನ್ನನ್ನ ಸ್ವಲ್ಪ ಹೊತ್ತು ಒಂಟಿಯಾಗಿ ಬಿಟ್ಟು ಬಿಡಿ ಎಂದು ಜೋರಾಗಿ ಹೇಳಿದ್ದರಿಂದ ಮರು ಮಾತನಾಡದೆ ಹೊರಗಡೆ ಹೊರಟು ಹೋದರು. ನಂದಿನಿ, ಮನಸ್ಸೆಲ್ಲ ಹೇಗೋ ಇದೆ. ನೀನು ಗೌತಮ್ ಹೆಂಡತಿ ಅನ್ನುವ ಸತ್ಯ ನನ್ನಿಂದ ಸಹಿಸಲು ಆಗುತ್ತಿಲ್ಲ. ಏನಾದರೂ ಮಾಡಬೇಕು, ಏನು ಮಾಡಬೇಕು, ಏನು ಮಾಡೋದು ಎಂದು ಯೋಚಿಸುತ್ತಾ ಏನೋ ಆಲೋಚನೆ ಬಂದಂತೆ ಫೋನ್ ಕೈಗೆ ತೆಗೆದುಕೊಂಡು ಕಾಲ್ ಮಾಡಿದನು.
Hello Srikanth, Gautam and Gautam wife ಅವರು ಎಲ್ಲಿಗೆ ಹೋಗ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ನನಗೆ ಪ್ರತಿ ಮೂಮೆಂಟ್ಸ್ ಅಪ್ಡೇಟ್ ಬೇಕು ಎಂದನು. ಓಕೆ ಸರ್ ಅಂತ ಹೇಳಿ ಫೋನ್ ಕಟ್ ಮಾಡಿದನು. ಪ್ರದೀಪ್ ಹೊರಗಡೆ ಬಂದು ಶಿವರಾಮ್ರವರು ಕರೆಯುತ್ತಿದ್ದರೂ ಇಡಿಸಿಕೊಳ್ಳದೆ ಕಾರಿನಲ್ಲಿ ಫಾಸ್ಟಾಗಿ ಹೊರಟು ಹೋದನು. ರೀ, ಇವನನ್ನ ಈ ರೀತಿ ಯಾವತ್ತೂ ನೋಡಲಿಲ್ಲ, ಇವತ್ತ್ಯಾಕೆ ಈ ರೀತಿ ಮಾಡುತ್ತಿದ್ದಾನೆ ಎಂದಳು ಶಾರದಾ ದುಃಖದಿಂದ. ಶಿವರಾಮ್ ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು. ಪ್ರದೀಪ್ ಸೀದಾ ಹೋಗಿ ಗೌತಮ್ ಮನೆಗೆ ಸ್ವಲ್ಪ ದೂರದಲ್ಲಿ ಕಾರು ನಿಲ್ಲಿಸಿದನು. ಸ್ವಲ್ಪ ಸಮಯದ ನಂತರ ಕಾರ್ ಬರುವುದನ್ನು ಗಮನಿಸಿ ವಿಂಡೋ ಗ್ಲಾಸ್ ಡೌನ್ ಮಾಡಿ ನೋಡಿದನು. ಕಾರಿನಲ್ಲಿ ನಂದಿನಿ ಕಾಣಿಸಿದಳು. ಸಂತೋಷ, ದುಃಖ, ಕೋಪ ಮೂರನ್ನೂ ಮಿಶ್ರಣ ಮಾಡಿದ ಫೀಲಿಂಗ್ನಿಂದ ಅವಳನ್ನ ನೋಡಿದನು. ನಂದಿನಿ ಒಳಗೆ ಹೊರಟಳು. ಪ್ರದೀಪ್ ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮನೆಗೆ ಹೊರಟು ಹೋದನು. ತಾತ, ನನ್ನ ಫ್ರೆಂಡ್ ವಿನಯ್ ಮದುವೆ ನಾಳೆ, ಹೋಗೋಣ ಅಂತ ಅಂದುಕೊಳ್ಳುತ್ತಿದ್ದೇನೆ, ಮತ್ತೆ ನಾಳೆ ರಾತ್ರಿಗೆ ರಿಟರ್ನ್ ಆಗ್ತೀನಿ ಎಂದು ಕಾಫಿ ಕುಡಿಯುತ್ತಾ ಹೇಳಿದನು ಗೌತಮ್. ಹಾಗಾದ್ರೆ ನಂದಿನಿಯನ್ನು ಕರೆದುಕೊಂಡು ಹೋಗು. ಅವಳೇನಕ್ಕೆ ತಾತ? ಡ್ಯಾಡಿಯನ್ನ ನೋಡ್ಕೋಬೇಕಲ್ವಾ, ನಾನು ಒಬ್ಬನೇ ಹೋಗ್ತೀನಿ ಎಂದನು. ಈ 2 ದಿನಕ್ಕೆ ಕೇರ್ ಟೇಕರ್ನನ್ನು ಬರಕ್ಕೆ ಹೇಳ್ತೀನಿ, ನೀವು ಜೊತೆಯಾಗಿ ಹೋಗಿ ಬನ್ನಿ, ಇನ್ನೇನು ಮಾತನಾಡಬೇಡ ಎಂದು ಸುಶೀಲಮ್ಮ ಹೇಳಿದ್ದರಿಂದ ಗೌತಮ್ ನಂದಿನಿ ಕಡೆ ನೋಡಿ ಬರಲ್ಲ ಅಂತ ಹೇಳು ಎನ್ನುವ ತರಹ ಸನ್ನೆ ಮಾಡಿದನು. ನೋನು ಎಂದು ನಾಲಿಗೆ ಉದ್ದ ಮಾಡಿ, ಆಯ್ತು ಅಮ್ಮಮ್ಮ, ನಾನು ಹೋಗ್ತೀನಿ ಎಂದಳು ನಂದಿನಿ. ಗೌತಮ್ ಕೋಪದಿಂದ ನೋಡಿ ತನ್ನ ರೂಮಿಗೆ ಹೊರಟು ಹೋದನು. ಸ್ವಲ್ಪ ಸಮಯಕ್ಕೆ ಇಬ್ಬರೂ ರೆಡಿಯಾಗಿ ಬಂದರು. ಸುಶೀಲಮ್ಮ ಇಬ್ಬರಿಗೂ ಜಾಗರೂಕತೆಗಳನ್ನು ಹೇಳಿ ಕಳುಹಿಸಿದಳು. ಗೌತಮ್ ಕಾರ್ ಸ್ಟಾರ್ಟ್ ಮಾಡಿ ನಂದಿನಿ ಕಡೆ ಸೀರಿಯಸ್ ಆಗಿ ನೋಡುತ್ತಾ, ಮನೆಯಲ್ಲಿ ಬಿದ್ದಿರದೆ ನಾನು ಬೇಡ ಅಂತಿದ್ರು ತೋಕೆ ಥರ ನನ್ನ ಹಿಂದೆ ಬರೋದಕ್ಕೆ ನಾಚಿಕೆ ಆಗಲ್ವಾ ಎಂದನು. ನಿನ್ನ ಬಳಿ ನಾಚಿಕೆ ಯಾಕೆ ರೀ? ನಿನ್ನ ಬೈಗಳು ಮಾತುಗಳು ನನಗೇನಾದರೂ ಹೊಸದಾ, ರೂಢಿಯಾಗೋಗಿದೆ ಎಂದಳು. ಚೆನ್ನಾಗಿ ಬಲ್ತ್ಕೊಂಡಿದೀಯ ನೀನು. ನಿನ್ನನ್ನು ಕರ್ಕೊಂಡೋಗಿ ಯಾವುದಾದ್ರೂ ಕಾಡಲ್ಲೋ ಅಥವಾ ಮನುಷ್ಯರು ಇರದ ಮರುಭೂಮಿಯಲ್ಲೋ ಬಿಟ್ಟು ಬಂದರೆ ನಿನ್ನ ರೋಗ ಸರಿಯೋಗುತ್ತೆ ಎಂದನು ಕೋಪದಿಂದ. ನೀವು ಆ ರೀತಿ ಮಾಡಲ್ಲ ಅಂತ ನನಗೆ ಗೊತ್ತು ಎಂದಳು ನಿಧಾನವಾಗಿ. ಮಧ್ಯದಲ್ಲಿ ಶಾಪಿಂಗ್ ಮಾಲ್ ಹತ್ರ ನಿಲ್ಲಿಸಿ ಮದುವೆಗೆ ಉಡಲು ಸೀರೆಗಳನ್ನು ತೆಗೆದುಕೋ ಎಂದರು ಅಮ್ಮಮ್ಮ ಎಂದಳು ನಂದಿನಿ. ನಾವು ಮದುವೆಗೆ ಹೋಗ್ತಿಲ್ಲ, ನಮ್ಮೂರಿಗೆ ಹೋಗ್ತಿದ್ದೀವಿ ಲ್ಯಾಂಡ್ ಕೆಲಸದ ಮೇಲೆ ಎಂದು ಗೌತಮ್ ಹೇಳಿದ ಮಾತುಗಳಿಗೆ ನಂದಿನಿ ಶಾಕ್ ಆಗಿ, ಮತ್ತೆ ಮದುವೆ ಎಂದು ಯಾಕೆ ಸುಳ್ಳು ಹೇಳಿದ್ರಿ ಎಂದು ಕೇಳಿದಳು.
ನಮ್ಮೂರಿಗೆ ಹೋಗುವುದು ತಾತನವರಿಗೆ ಇಷ್ಟವಿಲ್ಲ. ನಿಜ ಹೇಳಿದ್ರೆ ತಾತನವರು ಒಪ್ಪಿಕೊಳ್ಳುವುದಿಲ್ಲವೆಂದು ಸುಳ್ಳು ಹೇಳಿದೆ ಎಂದನು. ಅವರು ಬೇಡ ಅಂತಿದ್ದಾರೆ ಅಂದ್ರೆ ನೀನು ಯಾವುದೋ ಹುಚ್ಚು ಕೆಲಸ ಮಾಡ್ತಿದ್ದೀಯಾ ಅಂತ ಅರ್ಥ. ಏನಾದರೂ ಸೆಕೆಂಡ್ ಸೆಟಪ್ ಗಿಟಪ್ ಅಂತ ಇಟ್ಟಿದ್ದೀಯಾ ಏನು ಎಂದಳು ತೀಕ್ಷ್ಣವಾಗಿ ನೋಡುತ್ತಾ. ಗೌತಮ್ ಕೋಪದಿಂದ ನೋಡಿ, ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ. ನಾವು ಇಲ್ಲಿಗೆ ಬಂದಿರುವ ವಿಷಯ ತಾತನವರಿಗೆ ತಿಳಿಯಲೇಬಾರದು, ಅರ್ಥ ಆಯ್ತಾ ಎಂದನು. ಛೆ, ಮದುವೆಗಂತ ನಾಯಿ ಬಾಲ ಅಲ್ಲಾಡಿಸ್ಕೊಂಡು ಬಂದಂಗೆ ಬಂದ್ಬಿಟ್ಟೆ. ಈಗ ಇವರು ಎಲ್ಲಿಗೆ ಕರ್ಕೊಂಡೋಗ್ತಿದ್ದಾರೋ ಏನೋ ಎಂದು ಹಿಂದಕ್ಕೆ ಒರಗಿಕೊಂಡು ಕಣ್ಣು ಮುಚ್ಚಿಕೊಂಡಳು. 2 ಗಂಟೆಗಳ ಪ್ರಯಾಣದ ನಂತರ ಕಾರ್ ಬ್ರೇಕ್ ಹಾಕಿದಾಗ ನಂದಿನಿ ಕಣ್ಣು ತೆರೆದು ಮನೆ ಬಂದ್ಬಿಡ್ತಾ ಎಂದು ಕೇಳುತ್ತಾ ಕತ್ತಲಲ್ಲಿ ಏನೂ ಕಾಣಿಸದೇ ಇದ್ದಿದ್ದರಿಂದ ಮತ್ತೆ ಗೌತಮ್ ಕಡೆ ನೋಡಿದಳು. ತನ್ನ ಕಡೆಯೇ ನೋಡುತ್ತಿರುವ ಗೌತಮ್ ಕಡೆ ನೋಡಿ, ಏನಾಯಿತು ಆ ರೀತಿ ನೋಡ್ತಿದ್ದೀರಾ? ನನ್ನನ್ನು ಇಲ್ಲೇ ಬಿಟ್ಟು ಬಿಡ್ತೀರಾ ಏನು ಎಂದು ಭಯದಿಂದ ಕೇಳುತ್ತಾ, ನೋಡು ಗೌತಮ್, ಸಾರಿ ನೋಡ್ರಿ, ನಿನಗೆ ನನ್ನ ಮೇಲೆ ಕೋಪ ಇದೆ ಅಂತ ಗೊತ್ತು, ಆದರೆ ಈ ರೀತಿ ಮಾಡಿದರೆ ಪಾಪ ಮುಚ್ಕೊಳ್ಳುತ್ತೆ ಎಂದಳು ಅಮಾಯಕಳಾಗಿ ನೋಡುತ್ತಾ. ಗೌತಮ್ ಏನೂ ಮಾತನಾಡದೆ ಸುಮ್ಮನೆ ಇದ್ದಿದ್ದರಿಂದ ಗೌತಮ್, ಏನಾದರೂ ಮಾತನಾಡು, ಬೇಕಾದ್ರೆ 2 ವೇಟು ಒಡಿ, ಆದರೆ ಈ ರೀತಿ ಸೈಲೆಂಟ್ ಆಗಿ ಇರಬೇಡ, ನನಗೆ ಭಯ ಆಗುತ್ತೆ, ಹೊಡೆಯುವಾಗ ಸ್ವಲ್ಪ ನೋಡ್ಕೊಂಡು ಹೊಡೀರಿ, ಜೋರಾಗಿ ಹೊಡೆದ್ರೆ ಸತ್ತೋಗ್ಬಿಡ್ತೀನಿ ಎಂದಳು ನಂದಿನಿ. ಕಾರು ಸ್ವಲ್ಪ ಮುಂದೆ ಹೋಗಿ ತನ್ನ ಮನೆಯ ಮುಂದೆ ನಿಲ್ಲಿಸಿ ಸೈಟ್ ಕಡೆ ನೋಡಿದನು. ಜಾಸ್ತಿ ವೆಹಿಕಲ್ಸ್ ಲೈಟ್ ಕಾಣಿಸ್ತಾ ಇದ್ದಾವೆ. ಅಷ್ಟು ಜನರಿದ್ದಾರೆ, ಏನ್ ಮಾಡ್ತಿದ್ದಾರೆ ಅಲ್ಲಿ ಎಂದು ತನ್ನಲ್ಲೇ ತಾನೇ ಅಂದುಕೊಂಡು, ಮನೆಯೊಳಗೆ ಹೋಗು, ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಎಂದನು. ಗೌತಮ್ ಎಂದಳು ನಂದಿನಿ ಅಳುಮುಖ ಇಟ್ಕೊಂಡು. ಹೋಗು ಅಂತ ಹೇಳ್ದೆ ತಾನೆ ಎಂದು ಗಟ್ಟಿಯಾಗಿ ಒಂದು ಕೂಗು ಹಾಕಿದ್ರಿಂದ ಬೆಚ್ಚಿ ಬಿದ್ದು ಕಾರಿಳಿದು, ನನಗೆ ದೆವ್ವಗಳೆಂದರೆ ಭಯ ಗೌತಮ್, ಒಂಟಿಯಾಗಿ ಇರಲಾರೆನು ಎಂದಳು. ಒಳಗೆ ಇದ್ದಾರೆ ಹೋಗು ಎಂದು ಜೋರಾಗಿ ಹೇಳಿದ್ರಿಂದ ನಂದಿನಿ ಸೈಲೆಂಟ್ ಆಗಿ ಗೇಟ್ ತೆಗೆದುಕೊಂಡು ಒಳಗೆ ಹೋದಳು. ವೆಹಿಕಲ್ಸ್ ನೋಡಿ ಏನೂ ಆಲೋಚನೆ ಮಾಡದೆ ಕಾರನ್ನು ಫಾಸ್ಟ್ ಆಗಿ ಸೈಟ್ ಒಳಗೆ ಹಾಕ್ಕೊಂಡೋದನು. ಸಡನ್ ಆಗಿ ತಮ್ಮ ಕಡೆಯೇ ಜೋರಾಗಿ ಬರುತ್ತಿರುವ ಕಾರನ್ನು ನೋಡಿ ಅಲ್ಲಿಯ ತನಕ ಕೆಲಸ ಮಾಡುತ್ತಿರುವವರು ನಿಂತು ಯಾರು ಎಂದು ನೋಡತೊಡಗಿದರು. ಗೌತಮ್ ಕಾರಿಳಿದು ಕೈಗೆ ಇರುವ ಬಟನ್ಸ್ ತೆಗೆದು ಶರ್ಟ್ ಮೇಲಕ್ಕೆ ಎಳೆದುಕೊಂಡು, ಯಾರೋ ನೀವೆಲ್ಲ, ಏನ್ ಮಾಡ್ತಿದ್ದೀರಾ ಇಲ್ಲಿ ಎಂದು ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿರುವ ದೊಡ್ಡ ದೊಡ್ಡ ಹಳ್ಳಗಳನ್ನು ನೋಡಿದ ತಕ್ಷಣ ಗೌತಮ್ಗೆ ಹುಚ್ಚಿ ಹಿಡಿದಂತಾಗಿ ಕೋಪ ನೆತ್ತಿಗೇರಿತು.
ಯಾರೋ ನೀವೆಲ್ಲ, ಈ ಹಳ್ಳಗಳೇನು ಎಂದು ಕಿರುಚುತ್ತಾ ಒಬ್ಬನ ಹತ್ತಿರ ಹೋಗಿ ಅವನನ್ನು ಹಿಡಿದುಕೊಳ್ಳುವಷ್ಟರಲ್ಲಿ ಅವನು ಅವನ ಕೈಯಲ್ಲಿದ್ದ ಆಯುಧದಿಂದ ಗೌತಮ್ ಮೇಲೆ ಅಟ್ಯಾಕ್ ಮಾಡಿದನು. ಅವನು ಆ ರೀತಿ ಮಾಡುತ್ತಾನೆಂದು ಊಹಿಸದ ಗೌತಮ್ ತಪ್ಪಿಸಿಕೊಳ್ಳುವಷ್ಟರಲ್ಲಿಯೇ ಸ್ವಲ್ಪ ಮಿಸ್ಸಾಗಿ ತನ್ನ ಕೈ ಕೊಯ್ದುಕೊಂಡು ರಕ್ತ ಸೋರಲು ಪ್ರಾರಂಭಿಸಿತು. ಗ್ಯಾಪ್ ಕೊಡದೆ ಅಲ್ಲಿದ್ದ ರೌಡಿಗಳು ತನ್ನ ಕೈಯಲ್ಲಿದ್ದ ಆಯುಧಗಳಿಂದ ಅಟ್ಯಾಕ್ ಮಾಡಲು ಹತ್ತಿರ ಬಂದಿದ್ದರಿಂದ ಯಾರು ಅಂತ ಮರ್ಯಾದೆಯಾಗಿ ಕೇಳಿದರೆ ನನ್ನ ಮೇಲೆ ಅಟ್ಯಾಕ್ ಮಾಡುತ್ತೀರಾ ಎನ್ನುತ್ತಾ ಮುಂದೆ ಹೋಗಿ ಒಬ್ಬೊಬ್ಬರ ಕೈಯಲ್ಲಿದ್ದ ಆಯುಧಗಳನ್ನು ಕಿತ್ತುಕೊಂಡು ಒಂದು 10 ಜನರನ್ನ ಟಪ ಟಪ ಎಂದು ಒಡೆಯುವಷ್ಟರಲ್ಲಿ ಬೇರೆಯವರು ಸ್ವಲ್ಪ ಹಿಂದಕ್ಕೆ ಸರಿದರು. ಅವರನ್ನ ಒಡೆಯಲು ಹೋಗುವಷ್ಟರಲ್ಲೇ 2 ಜೀಪುಗಳ ತುಂಬ ಮನುಷ್ಯರು ಬಂದು ಆ ರೌಡಿಗಳನ್ನು ಒಡೆಯುತ್ತಿದ್ದಾರೆ. ಗೌತಮ್ ಗೊಂದಲವಾಗಿ ನೋಡುತ್ತಾ, ಅವರು ನನ್ನನ್ನು ಒಡೆಯಲು ಬಂದರೆ ಅವರನ್ನ ಬೇರೆಯವರು ಬಂದು ಒಡೆಯುತ್ತಿದ್ದಾರೆ, ಇವರ್ಯಾರು ಅವರ್ಯಾರು ಎಂದು ಏನೂ ಗೊತ್ತಾಗದೆ ತಲೆ ಹಿಡಿದುಕೊಂಡು ಯೋಚಿಸುತ್ತಿದ್ದಾನೆ ಗೌತಮ್. ಗೌತಮ್ ಹತ್ತಿರಕ್ಕೂ ಸಹ ಅವರನ್ನು ಬರ್ಲಿಸದೆ ತುಕ್ಕು ತುಕ್ಕಾಗಿ ಅವರನ್ನು ಒಡೆದು ಫಾಸ್ಟ್ ಆಗಿ ಜೀಪಿನಲ್ಲಿ ಹೋಗುತ್ತಿದ್ದ ಅವರ ಕಡೆ ಒಂದು ಬಾರಿ, ಕೆಳಗೆ ಬಿದ್ದಿರುವವರ ಕಡೆ ಒಂದು ಬಾರಿ ತಿರುಗಿಸಿ ತಿರುಗಿಸಿ ನೋಡಿ, ಇಲ್ಲೇ ಇದ್ದರೆ ನನಗೆ ಹುಚ್ಚು ಹಿಡಿಯುವ ತರ ಇದೆ, ಮನೆಗೆ ಹೋದ ಮೇಲೆ ಆಲೋಚನೆ ಮಾಡೋಣ ಎಂದುಕೊಳ್ಳುತ್ತಾ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟು ಹೋದನು. ಕಾರು ಇಳಿದು ಕರ್ಚೀಪ್ ತೆಗೆದುಕೊಂಡು ಕಟ್ಟುಕೊಳ್ಳುತ್ತಿರುವಾಗ ಕಾರ್ ಸೌಂಡ್ ಕೇಳಿ ಹೊರಗೆ ಬಂದ ನಂದಿನಿ ಓಡಿ ಬಂದು ಗೌತಮ್ನನ್ನು ಹಗ್ ಮಾಡಿಕೊಂಡಳು. ಎಷ್ಟು ಭಯ ಬಿದ್ದೆ ಗೊತ್ತಾ, ನಿನಗೇನು ಆಗಿಲ್ಲ ಅಲ್ವಾ ಅಂತ ಅಳುತ್ತಾ ಅವನ ಮುಖವನ್ನು ಕೈಗಳಿಂದ ಮುಟ್ಟಿ ಮುಟ್ಟಿ ನೋಡುತ್ತಿದ್ದರೆ ಗೌತಮ್ ಹಾಗೇ ನೋಡುತ್ತಿದ್ದನು. ಏನು ಇದೆಲ್ಲ ಎಂದು ಕರ್ಚಿಪ್ ಕಿತ್ತುಕೊಳ್ಳಲು ಹೋದಳು. ನಿನ್ನ ಹೆಲ್ಪೇನು ನನಗೆ ಬೇಕಾಗಿಲ್ಲ ಎಂದು ಕೈಯನ್ನು ಪಕ್ಕಕ್ಕೆ ತಿರಿಸಿಕೊಂಡನು ಗೌತಮ್. ನಂದಿನಿ ಮತ್ತೆ ಕೈಯನ್ನು ತನ್ನ ಕಡೆ ತಿರಿಸಿಕೊಳ್ಳುತ್ತಾ, ಈ ಟೈಮಲ್ಲಿ ಆಟಗಳು ಆಡಬೇಡ, ನನ್ನ ಮೇಲೆ ಕೋಪವಿದ್ದರೆ ಅದನ್ನು ತೋರಿಸುವುದಕ್ಕೆ ಇನ್ನೂ ಜಾಸ್ತಿ ಟೈಮ್ ಇದೆ ಅಂತ ಹೇಳಿ ಕರ್ಚಿಪ್ ಕಿತ್ಕೊಂಡು ಕಟ್ಟು ಕಟ್ಟಿದಳು. ಆಗಲೂ ರಕ್ತ ಜಾಸ್ತಿ ಸೋರುತ್ತಿದ್ದರಿಂದ ಕಾರಿನ ಬಳಿ ಓಡುತ್ತಾ ಹೋಗಿ ತನ್ನ ಸ್ಕಾರ್ಪನ್ನು ತಂದು ಕಟ್ಟು ಕಟ್ಟಿದಳು. ನಡೀರಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಹೇಳುವಷ್ಟರಲ್ಲಿ ಜೀಪಿನಲ್ಲಿ ಡಾಕ್ಟರೊಂದಿಗೆ 4 ಜನ ಇಳಿದರು. ಸರ್ಗೆ ಗಾಯ ಆಗಿದೆ, ಟ್ರೀಟ್ಮೆಂಟ್ ಮಾಡಿ ಎಂದು ಹೇಳಿದಾಗ ಒಳಗೆ ನಡೆಯಿರಿ ಎಂದು ಒಳಗೆ ಹೋದರು. ಡಾಕ್ಟರ್ 2 ಹೊಲಿಗೆಗಳನ್ನು ಹಾಕಿ ಕಟ್ಟು ಕಟ್ಟುತ್ತಿದ್ದರೆ, ಯಾರು ನೀವು? ಬಂದ್ರಿ ಒಡೆದ್ರಿ ಹೊರಟೋದ್ರಿ, ನನಗೆ ಹೆಲ್ಪ್ ಮಾಡು ಅಂತ ಯಾರು ಕಳಿಸಿದ್ದು ನಿಮ್ಮನ್ನ ಎಂದು ಕೇಳಿದನು ಗೌತಮ್. ಅದೆಲ್ಲ ನಿಮಗೆ ಹೇಳಲು ಆಗುವುದಿಲ್ಲ ಸರ್ ಎಂದನು ಅದರಲ್ಲಿ ಒಬ್ಬ. ಅಂದ್ರೆ ನನ್ನನ್ನ ಯಾರು ಫಾಲೋ ಆಗ್ತಿದ್ದಾರೆ ಅಂತ ನನಗೆ ಗೊತ್ತಾಗ್ಬೇಕಲ್ವಾ ಎಂದು ಗೌತಮ್ ಕೇಳಿದಾಗ, ನಿಮ್ಮ ವೆಲ್ ವಿಷರ್ಸ್ ಅಂತ ಅಂದ್ಕೊಳ್ಳಿ ಸರ್, ನಮ್ಮಿಂದ ನಿಮಗೆ ಯಾವ ರೀತಿಯ ಸಮಸ್ಯೆನೂ ಬರುವುದಿಲ್ಲ ಎಂದರು.
ಗೌತಮ್ ಎಷ್ಟು ಸರಿ ಕೇಳಿದರೂ ಅವರು ಹೇಳದಿದ್ದರಿಂದ ನನಗೆ ನಾನೇ ತಿಳಿದುಕೊಳ್ಳಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಹುಷಾರಾಗಿರಿ ಸರ್ ಎಂದು ಹೇಳುತ್ತಾ ಡಾಕ್ಟರ್ನನ್ನು ಕರೆದುಕೊಂಡು ಹೊರಟು ಹೋದರು. ಆ ಕಡೆ ಮತ್ತೆ ಹೋಗಬೇಡಿ ಸರ್, ಅಡುಗೆ ಮಾಡಿಟ್ಟಿದ್ದೀವಿ, ತಿನ್ಬಿಟ್ಟು ರೆಸ್ಟ್ ತೆಗೆದುಕೊಳ್ಳಿ, ಏನಾದರೂ ಬೇಕಾದರೆ ಫೋನ್ ಮಾಡಿ ಸರ್ ಅಂತ ಹೇಳಿ ಹೊರಟು ಹೋದರು ಗಿರೀಶ್ ಹಾಗೂ ಅನಿಲ್. ಈ ಇಬ್ಬರು ಮನೆಯಲ್ಲಿ ಕೆಲಸ ಮಾಡುವವರು, ಪಕ್ಕದ ಮನೆಯಲ್ಲಿ ಇರ್ತಾರೆ. ಊರಿಂದ ಬರುವ ಮುಂಚೆ ಫೋನ್ ಮಾಡಿದ್ದರಿಂದ ಮನೆ ಕ್ಲೀನ್ ಮಾಡಿ ಅಡಿಗೆ ಮಾಡಿಟ್ಟಿದ್ದರು. ಈಗ ಅರ್ಥವಾಯಿತು ತಾತನವರು ಏಕೆ ಬೇಡ ಅಂದ್ರು ಅಂತ. ನಿಮಗೆ ಏನಾದರೂ ಆಗಿದ್ರೆ ಎಂದು ನಂದಿನಿ ಹೇಳಿದಾಗ, ಏನಾಗುತ್ತೆ, ಯಾರಿಗೂ ಬೇಕಾಗಿಲ್ಲದ ಈ ಪ್ರಾಣ ಇದ್ದರೆಷ್ಟು ಹೋದರೆಷ್ಟು ಎಂದು ಗೌತಮ್ ಹೇಳುತ್ತಿದ್ದರೆ ನಂದಿನಿ ಕೈಯಿಂದ ಗೌತಮ್ ಬಾಯನ್ನು ಮುಚ್ಚಿದಳು. ಪ್ಲೀಸ್ ಆ ರೀತಿ ಮಾತನಾಡಬೇಡಿ ಎಂದಳು ಕಣ್ಣೀರು ಹಾಕುತ್ತಾ. ಗೌತಮ್ ಅವಳ ಕಣ್ಣುಗಳನ್ನೇ ಕೆಲವು ಕ್ಷಣಗಳ ಕಾಲ ನೋಡಿ ನಂತರ ನೋಟ ತಿರುಗಿಸಿ ಒಳಗೆ ಹೋದನು. ಗೌತಮ್ ತನ್ನ ರೂಮಿನೊಳಗೆ ಹೋಗಿ ಶರ್ಟ್ ತೆಗೆಯುವುದಕ್ಕೆ ಕಷ್ಟಪಡುತ್ತಿದ್ದರೆ ನಂದಿನಿ ತಾನು ತೆಗೆಯುತ್ತೇನೆ ಎಂದು ಹಿಡಿದುಕೊಂಡಳು. ಬೇಕಾಗಿಲ್ಲ ಎಂದು ಕಷ್ಟವಾದರೂ ಅವನೇ ಶರ್ಟ್ ತೆಗೆದನು. ಅವನ ಮೈಮೇಲೆ ಇರುವ ಹೊಡಿತಗಳನ್ನು ನೋಡಿ ನಂದಿನಿಗೆ ಪ್ರಾಣ ಹೋದಂತಾಯಿತು. ಟ್ಯಾಬ್ಲೆಟ್ ತಿನ್ನಿ ಅಂತ ಹೇಳಿ ನೀರು ಕೊಟ್ಟ ನಂದಿನಿಯನ್ನು ನೋಡುತ್ತಾ, ಏನಕ್ಕೆ ನನ್ನ ಮೇಲೆ ಎಷ್ಟೋ ಪ್ರೀತಿ ಇದ್ದಂಗೆ ನಟನೆ ಮಾಡುತ್ತಿದ್ದೀಯಾ? ಈ ಕೆಲಸಗಳೆಲ್ಲ ನೀನು ಮಾಡುವ ಅವಶ್ಯಕತೆ ಇಲ್ಲ, ನಾನು ಮಾಡಿಕೊಳ್ಳುತ್ತೇನೆ ಎಂದನು. ನಂದಿನಿ ದುಃಖದಿಂದ ನೋಡುತ್ತಾ ಹೋಗಿ ಊಟ ತೆಗೆದುಕೊಂಡು ಬಂದು ಗೌತಮ್ಗೆ ತಿನ್ನಿಸಲು ಹೋದರೆ ಬಾಯಿ ತೆಗೆಯದೆ ಹಾಗೇ ನೋಡುತ್ತಾ ಇದ್ದನು ಗೌತಮ್. ಪ್ಲೀಸ್ ರೀ, ಗಾಯ ವಾಸಿ ಆದ್ಮೇಲೆ ನಿಮ್ಮ ಕೋಪ ಕಂಟಿನ್ಯೂ ಮಾಡಿ. ಇಲ್ಲಿ ನಿನಗೆ ನಾನು, ನನಗೆ ನೀನು ಮಾತ್ರ ಇದ್ದೀವಿ, ಬಾಯಿ ತೆಗೆಯಿರಿ ಎಂದು ಕೋಪವಾಗಿ ಎರಡು ಕೆನ್ನೆಗಳು ಗಟ್ಟಿಯಾಗಿ ಹಿಡಿದುಕೊಂಡಳು. ಏಯ್, ಏನ್ ಮಾಡ್ತಿದೀಯೇ, ನೋವಾಗ್ತಿದೆ ಎಂದು ಬಾಯಿ ತೆರೆದನು. ನಂದಿನಿ ಅವನಿಗೆ ತಿನ್ನಿಸಿ ಅವಳು ತಿಂದಳು. ಗಾಯಗಳಿಗೆ ಆಯಿಂಟ್ಮೆಂಟ್ ಹಚ್ಚಿ ಶರ್ಟ್ ಇಲ್ಲದೆ ಪೇಯ್ನ್ನಿಂದ ಆ ಕಡೆ ತಿರುಗಿ ಮಲಗಿದನು ಗೌತಮ್. ಗೌತಮ್ ನಿದ್ದೆ ಮಾಡಿದ ನಂತರ ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ತಲೆಯನ್ನು ಸವರುತ್ತಾ, ನಿನ್ನ ಕೋಪದಲ್ಲಿ ಅರ್ಥವಿದೆ ಗೌತಮ್, ಸಾರಿ ಎಂದು ಅವನ ಕೆನ್ನೆಯ ಮೇಲೆ ಮುತ್ತಿಟ್ಟಳು. ಹಾಗೇ ತಲೆಯನ್ನು ಸವರುತ್ತಾ ನಿದ್ದೆ ಮಾಡಿದಳು ನಂದಿನಿ. ಮಧ್ಯದಲ್ಲಿ ಎಚ್ಚರವಾಗಿ ಗೌತಮ್ ತಲೆಯ ಕೆಳಗೆ ದಿಂಬಿಟ್ಟು ಪಕ್ಕದಲ್ಲಿ ಮಲಗಿದಳು. ಅವನ ಹತ್ತಿರಕ್ಕೆ ಸರಿದು ಅವನ ಮುಖದ ಮೇಲೆ ಬೆರಳುಗಳಿಂದ ಬರೆಯುತ್ತಾ ಅವನ ತುಟಿಗಳನ್ನು ಮುಟ್ಟುತ್ತಾ ಮುದ್ದಿಸುತ್ತಿದ್ದಳು. ಯಾವುದೋ ಟ್ರಾನ್ಸ್ನಲ್ಲಿ ತುಟಿಗಳ ಮೇಲೆ ಮುತ್ತಿಡಲು ಹೋಗಿ ಮೇಲಕ್ಕೆ ಸರಿದು ಹಣೆಯ ಮೇಲೆ ಮುತ್ತಿಟ್ಟು ನಗುತ್ತಾ ಅವನ ಮೇಲೆ ಕೈ ಹಾಕಿಕೊಂಡು ಮಲಗಿಕೊಂಡಳು. ನಿದ್ದೆಯಲ್ಲೇ ನಂದಿನಿಯ ಸುತ್ತು ಕೈ ಹಾಕಿ ಹಗ್ ಮಾಡಿಕೊಂಡು ಮಲಗಿಕೊಂಡನು ಗೌತಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.